ಗಾಡಿ ಒಳಗೆ ನಿಮ್ಗೆ ಥೆಫ್ಟ್ ಅಲರ್ಟ್ ಅಂದ್ರೆ ಯಾರಾದರೂ ಕಳುವು ಮಾಡ್ಕೊಂಡು ಹೊಂಟ್ರೆ ಆ ಅಲರ್ಟ್ ಕೂಡ ನಿಮ್ಗೆ ಒಂದು Oben ಎಲೆ ಈ ಗಾಡಿ ಒಳಗೆ ಇದೇನಪ್ಪ ಎಲೆಕ್ಟ್ರಿಕ್ ಗಾಡಿ ಮತ್ತು ಇದ್ರೊಳಗೆ ಯಾಕೆ ನಮ್ಗೆ ಫ್ಯೂಯಲ್ ಟ್ಯಾಂಕ್ ಕೊಟ್ಟಾರಂತ. ಸೊ ಈ ಗಾಡಿ ಒಳಗೆ ನಿಮ್ಗೆ ರಿವರ್ಸ್ ಮೋಡ್ ಕೂಡ ಅವೈಲೇಬಲ್ ಐತಿ. ಸೊ ಅದನ್ನು ಹೆಂಗೆ ಹಾಕೋದು ಅಂತೇಳಿ ತೋರಿಸ್ತೀನಿ ನೋಡ್ರಿ. ಇದು ಬ್ರೇಕ್ ಹಿಡಿಬೇಕು ಫಸ್ಟ್, ಆಮೇಲೆ ನಿಮ್ಗೆ ಈ ಬಟನ್ ಒತ್ತಿದ್ರೆ ಸೊ ಬ್ರೇಕ್ ಬಿಟ್ರಿ ಅಂದರೆ ನಿಮ್ಗೆ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಸೊ ಇವತ್ತು ನಮ್ಮ ಕಡೆ ಐತಿ Oben electric Rorr ಒಳಗೆ ಟಾಪ್ ಆ್ಯಂಡ್ ಮಾಡಲ್ ಗಾಡಿ ಇದೆ. ಸೊ ಆಲ್ಮೋಸ್ಟ್ ಭಾಳ ಜನಕ್ಕೆ ಈ ಗಾಡಿ ಬಗ್ಗೆ ಗೊತ್ತಿರಂಗಿಲ್ಲ, ಅಂದ್ರೆ ಹಳ್ಳಿ ಕಡೆ ಜನ ಎಲ್ಲ ಇದನ್ನು ನೋಡಿರಂಗಿಲ್ಲ. ಸೊ ಈ ಎಲೆಕ್ಟ್ರಿಕ್ ವೆಹಿಕಲ್ ಬಗ್ಗೆ ನಾ ಫುಲ್ಲಿ ಡೀಟೇಲಾಗಿ ಕನ್ನಡ ಒಳಗೆ ರಿವ್ಯೂ ಮಾಡೋಣ. ಗಾಡಿ ಯಾವ ಥರ ಐತಿ, ರೇಂಜ್ ಎಷ್ಟು ಐತಿ, ಮತ್ತು ಡಿಸೈನ, ಬಿಲ್ಡ್ ಕ್ವಾಲಿಟಿ, ಕಂಫರ್ಟ್ ಎಲ್ಲ ಹೆಂಗೈತೆ ಅಂತೇಳಿ ಫುಲ್ಲಿ ಡೀಟೇಲಾಗಿ ನಾನು ನಿಮ್ಗೆ ಈ ಗಾಡಿ ಈ ವಿಡಿಯೋ ಒಳಗೆ ತೋರಿಸ್ಕೊಡ್ತೀನಿ. ಸೊ ವಿಡಿಯೋನ ಲಾಸ್ಟ್ ತನಕ ನೋಡಿರಿ. ಫಸ್ಟ್ ನಿಮ್ಗೆ ಗಾಡಿ ಡಿಸೈನ್ ಯಾವ ಥರ ಅಂತೇಳಿ ತೋರಿಸ್ಕೊಡ್ತೀನಿ. ಫುಲ್ ವಿಡಿಯೋನ ಫುಲ್ಲಿ ರೌಂಡ್ ಹಾಕಿ ಒಂದು ಸಲ ಡಿಸೈನ್ ತೋರಿಸ್ತಾನೆ ಯಾವ ಥರ ಅಂತೇಳಿ. ಫ್ರಂಟ ನಿಮ್ಗೆ ಈ ಥರ ಲುಕ್ ಐತಿ. ಸೈಡ್ ನೋಡೋದಾದ್ರೆ ಸ್ಪೋರ್ಟಿ ಸ್ಪೋರ್ಟಿವ್ ಲುಕ್ ಮತ್ತು ಸ್ಟೈಲಿಶ್ ಕಲರ್ ಒಳಗೆ ಕೊಟ್ಟಾರ, ರೆಡ್ ಕಲರ್ ಒಳಗೆ ನೋಡ್ಬೋದು ನೀವು. ಮತ್ತು ಈ ಥರ ಎಲ್ಲ ಬ್ಯಾಡ್ಜಿಂಗ್ ಮಾಡಿದ್ದಾರೆ. ಮತ್ತು ರೋರ್ ಇಝೆಡ್ ಅಂತೇಳಿ ಅದು ಕೂಡ ಸ್ಟಿಕ್ಕರಿಂಗ್ ಹಾಕಿದ್ದಾರೆ. ಈ ಸೈ ಸೈಡಿಂದ ನೋಡಿದ್ರೆ ನಿಮ್ಗೆ ಒಂಥರ ಸ್ಪೋರ್ಟಿ ಲುಕ್ ಅಂತೈತೆ ಬೈಕ್, ಶಾರ್ಪ್ ಎಡ್ಜ್ ಆ ಥರ ಬೈಕ್ ಡಿಸೈನ್ ಕೊಟ್ಟಾರೆ. ಮತ್ತು ಹಿಂದೆ ನೋಡೋದಾದ್ರೆ ನಿಮ್ಗೆ ಈ ಥರ ಐತಿ. ಸೊ ಡಿಸೈನ್ ಬಂದುಬಿಟ್ಟು ನಿಮ್ಗೆ ಒಂಥರ two fifty two hundred C C ಗಾಡಿ ಒಳಗೆ ಯಾವ ಥರ ಡಿಸೈನ್ ಇರ್ತಾವಲ್ಲ ಆ ಥರ ಒಂದು ಡಿಸೈನ್ನ ಕೊಟ್ಟಾರೆ. ಮತ್ತು ಈ ಕಡೆ ಈ ಥರ ಡಿಸೈನ್ ಐತಿ ನೋಡ್ಬೋದು ನೀವು. ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಜಾಸ್ತಿನೇ ಐತಿ ಈ ಗಾಡಿದು. ಈ ಗಾಡಿ ಒಳಗೆ ಲೈಟ್ಸ್ ಬಂದ್ಬಿಟ್ಟು fully L E D design, L E D ಒಳಗೆ ಐತಿ ಇದು ಗಾಡಿ ಬಂದ್ಬಿಟ್ಟು. ಸೊ ಇಲ್ಲಿ ಫ್ರಂಟ್ ಲುಕ್ ನೋಡ್ಬೋದು, ಈ ಥರ ನಿಮ್ಗೆ ಹೆಡ್ಲ್ಯಾಂಪ್ ಸಿಗ್ತೈತಿ. ಮತ್ತು ಹೈ ಬೀಮ್ ಲೋ ಬೀಮ್ ಇದ್ರೊಳಗೆ ಎಲ್ ಇ ಡಿ ಒಳಗೆ ಸಿಗ್ತೈತಿ. ಮತ್ತು ಇಂಡಿಕೇಟರ್ ಬಂದ್ಬಿಟ್ಟು ನಿಮ್ಗೆ ಎಲ್ ಇ ಡಿ ಇಂಡಿಕೇಟರ್ ಸಿಗ್ತಾವೆ. ಸೊ ಈ ಥರ ಲುಕ್ ಐತಿ ನೋಡ್ಬೋದು ನೀವು. ಶಾರ್ಪ ಮತ್ತು ಬ್ರೈಟ್ ಲುಕ್ ಐತಿ ನೋಡ್ಬೋದು ನೀವು ಲೈಟ್ಸ್. ಇನ್ನು ಫ್ರಂಟ್ ಸಸ್ಪೆನ್ಷನ್ ನೋಡೋದಾದ್ರೆ ನಿಮ್ಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರ್ತೈತಿ. ಮತ್ತು ಫ್ರಂಟ್ ಟೈರ್ ಬಗ್ಗೆ ನೋಡೋದಾದ್ರೆ ಈ ಗಾಡಿ ಒಳಗೆ ನಿಮ್ಗೆ ಡಿಸ್ಕ್ ಬ್ರೇಕ್ ಬರ್ತೈತಿ. ಯಾವ್ದು ಯಾವ ಡಿಸ್ಕ್ ಬ್ರೇಕ್ ಅಂದ್ರೆ ಬೈಬರ್ ಕಂಪ್ನಿ ಡಿಸ್ಕ್ ಬ್ರೇಕ್. ಈ ಡಿಸ್ಕ್ ಬ್ರೇಕ್ ಬಂದ್ಬಿಟ್ಟು ಆಲ್ಮೋಸ್ಟ್ ಎರಡು ನೂರ ಐವತ್ತು ಸಿ ಸಿ ಗಾಡಿ ಮ್ಯಾಲಿಂದ ಅಂದ್ರೆ ನಾಲ್ಕು ಲಕ್ಷದ ಗಾಡಿ ಮ್ಯಾಲ ಒಳಗಿರುವಂಥ ಸೊ ಅದ್ರೊಳಗೆ ಕೊಟ್ಟಿರ್ತಾರೆ ಆಲ್ಮೋಸ್ಟ್. ಸೊ ಈ ಗಾಡಿ ಒಳಗೆ ನಿಮ್ಗೆ ಬೈಬರ್ ಕಂಪ್ನಿ ಡಿಸ್ಕ್ ಬ್ರೇಕ್ ಸಿಗ್ತೈತಿ. ಮತ್ತು ಟೈರ್ ಬಗ್ಗೆ ನೋಡೋದಾದ್ರೆ ಈ ಟೈರ್ ನಿಮ್ಗೆ hundred by eighty section tyre ಐತಿ. ಮತ್ತು ಹದಿನೇಳು ಇಂಚ್ ಅಲಾಯ್ ವೀಲ್ ಸಿಗ್ತೈತಿ ಈ ಗಾಡಿ ಒಳಗೆ. ಇನ್ನು ಮಡ್ಗಾಡ್ ನೋಡೋದಾದ್ರೆ ಈ ಥರ ಮಡ್ಗಾಡ್ ಐತಿ ನಮ್ಗೆ. ಸೊ ಇದು ಸಿಂಗಲ್ ಸಿಂಗಲ್ ಕಲರ್ ಒಳಗೆ ಐತಿ ಮಡ್ಗಾಡ್. ಇನ್ನು ಬತ್ತ ಇಲ್ಲಿಂದ ಇಲ್ಲಿ ತನಕ ಎಕ್ಸ್ಟೆಂಡ್ ಆಗೈತಿ ನೋಡ್ಬೋದು ನೀವು. ಮತ್ತು ಈಚೆ ಕಡೆ ಬಂದ್ಬಿಟ್ಟು ಒಂದು ರಿಫ್ಲೆಕ್ಟರ್ ಐತಿ, ಆಚೆ ಕಡೆನೂ ಕೂಡ ಒಂದು ರಿಫ್ಲೆಕ್ಟರ್ನ ಕೊಟ್ಟಾರ. ಈ ಗಾಡಿ ಒಳಗೆ ನಿಮ್ಗೆ U B I braking system ಸಿಗ್ತೈತಿ. ಹಂಗೆ ಹಿಂದೆ ಬಂದ್ರೆ ನಿಮ್ಗೆ ಇಲ್ಲಿ ಒಂದು ಬಂಪರ್ ಗಾರ್ಡ್ ಕೂಡ ಕೊಟ್ಟಾರ. ಅಂದ್ರೆ ಏನಾದರೂ ಬಿದ್ದ ಗಾಡಿ ಏನಾದ್ರು ಸ್ಕ್ರ್ಯಾಚ್ ಆಗಬಾರ್ದು ಅಂತೇಳಿ ಸೊ ಬಂಪರ್ ಗಾರ್ಡ್ ಮತ್ತು ನಿಮ್ಮ ಸೇಫ್ಟಿನೂ ಇರ್ತದೆ ಅಂತೇಳಿ ಒಂದು ಬಂಪರ್ ಗಾರ್ಡ್ ಕೊಟ್ಟಾರ. ಅದು ಸ್ಟೀಲ್ ಒಳಗೆ ಐತಿ ಮತ್ತು ಬ್ಲ್ಯಾಕ್ ಕಲರ್ ಒಳಗೆ ಕೊಟ್ಟಾರ.
ಸೊ ಇಲ್ಲಿ ಬಂದುಬಿಟ್ಟು ನಿಮ್ಗೆ ಬ್ಯಾಟ್ರಿ ಇರ್ತೈತಿ. ಈ ಗಾಡಿ ಒಳಗೆ ನಿಮ್ಗೆ four point four kilowatt battery ಐತಿ. ಮತ್ತು ಈ ಗಾಡಿ ಒಳಗೆ ಸ್ಪೆಷಲ್ ಆಗಿ ಬ್ಯಾಟ್ರಿ ಯಾವ ಥರ ಡಿಸೈನ್ ಮಾಡಿದೆ ಅಂದ್ರೆ ಲಿಥಿಯಂ ಫೆರೋಫಾಸ್ಫೇಟ್ ಬ್ಯಾಟ್ರಿ ಐತಿ. ಸೊ ಇದು first time two wheeler segment ಒಳಗೆ ಈ ಥರ ಬ್ಯಾಟ್ರಿ ಕೊಟ್ಟಿದ್ದೆ. ಈ ಬ್ಯಾಟ್ರಿಯ ಸ್ಪೆಸಿಫಿಕೇಷನ್ಸ್ ಏನಂತ ನೋಡೋದಾದ್ರೆ up to two hundred eighty degree ಸೆಲ್ಸಿಯಸ್ವರೆಗೂ ಇದು ಹೀಟ್ ರೆಸಿಸ್ಟೆನ್ಸ್ ಇರ್ತೈತಿ. ಅಂದ್ರೆ ಗಾ ಜಾಸ್ತಿ ಗಾಡಿ ನಿಮ್ಗೆ ಹೀಟ್ ಆಗಂಗಿಲ್ಲ. ಬೇರೆ ಈಗ ನೋಡಿರ್ಬೋದು ನೀವು ಓಲಾ ಎಲ್ಲ ಸ್ಕ್ಯಾಮ್ ಆಗಿ ಆ ಥರ ಅಂದ್ರೆ ಗಾಡಿ ಬೆಂಕಿ ಹತ್ತೋದಾಗಲಿ ಆ ಥರ ಎಲ್ಲ ಹೀಟಿಗೆ ಆಗಂಗಿಲ್ಲ. ಮತ್ತು ಚಾರ್ಜ್ ಹಾಕಿದಾಗ ಕೂಡ ಟೆಂಪ್ರೇಚರ್ನ ಆದಷ್ಟು ಜಾಸ್ತಿನ ಹೀಟ್ ರೆಸಿಸ್ಟ್ ಮಾಡ್ತೈತಿ. ಸೊ ಆ ಥರ ಒಂದು ಬ್ಯಾಟ್ರಿ ಡಿಸೈನ್ನ ಈ ಗಾಡಿ ಒಳಗೆ ನಿಮ್ಗೆ ಕೊಟ್ಟಾರ. ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಫ್ರಂಟ್ ಫುಟ್ರೆಸ್ಟ್ ಸಿಗ್ತೈತಿ, ಇದು ಕೂಡ ಅಡ್ಜಸ್ಟೇಬಲ್ ಐತಿ. ಮತ್ತು ಒಂದು ಮೆಟಲ್ ಒಳಗೆ ಕೊಟ್ಟಾರ. ಹಿಂದೆ ಬಂದ್ಬಿಟ್ಟು ಅದು ಆ್ಯಂಗಲ್ ಒಳಗೆ ನಿಮ್ಗೆ ಪಿಲ್ಲನ್ ಫುಟ್ರೆಸ್ಟ್ ಸಿಗ್ತೈತಿ, ಅಂದ್ರೆ ರಿಯರ್ ಫುಟ್ರೆಸ್ಟ್, ಅದನ್ನು ಕೂಡ ಅಡ್ಜಸ್ಟೇಬಲ್ ಒಳಗೆ ಕೊಟ್ಟಾರ ನಿಮ್ಗೆ, ನೋಡ್ಬೋದು ನೀವು. ಮತ್ತು ಗಾಡಿ ಬಂದ್ಬಿಟ್ಟು ಡಿಸೈನ ಚಲೋ ಸ್ಪೋರ್ಟಿ ಲುಕ್ ಐತಿ. ಮತ್ತು ಹುಡುಗರು ಕಾಲೇಜ್ ಸ್ಟೂಡೆಂಟ್ಸ್ಗೆಲ್ಲ ಕಲರ್ ಒಳಗೆ ಬೇಕಂದ್ರೆ ಬೇರೆ ಬೇರೆ ಕಲರ್ ಒಳಗೂ ಕೂಡ ಅವೈಲೇಬಲ್ ಅದಾವೆ. ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ರೋರ್ ಇಝಡ್ ಅಂತೇಳಿ ಒಂದು ಸ್ಟಿಕ್ಕರಿಂಗ್ ಮಾಡ್ಯಾರ, ಅದು ರೆಡ್ ಕಲರ್ ಒಳಗೆ ಕೊಟ್ಟೈತಿ. ಮತ್ತು ಅದನ್ನ ಎಕ್ಸ್ಟೆಂಡ್ ಮಾಡಿ ಇಲ್ಲಿ ನಿಮ್ಗೆ ಫೈಬರ್ದು ಪೂರಾ ಫೈಬರ್ದು ಐತಿ. ಮತ್ತು ಅದ ರೆಡ್ ಕಲರ್ ಒಳಗೆ ಇದನ್ನ ಡಿಸೈನ್ ಮಾಡಿದ್ದಾರೆ. ಸೊ ಸ್ಪೋರ್ಟಿ ಲುಕ್ ಕಾಣಲಿ ಅಂತೇಳಿ ಸ್ಟಿಕ್ಕರಿಂಗ್ ಜಾ ಜಾಸ್ತಿನ ಮಾಡಿದ್ದಾರೆ. ಮತ್ತು ಈ ಬಂದ್ಬಿಟ್ಟು ರೋರ್ ಇಝಡ್ ಅಂತೇಳಿ ಸಿಗ್ಮಾ ಸೆಗ್ಮೆಂಟ್ ಒಳಗೆ ಈ ಗಾಡಿ ಐತಿ. ಮತ್ತು ಇದು ಬಂದ್ಬಿಟ್ಟು ಓಬನ್ ಎಲೆಕ್ಟ್ರಿಕ್ದ, ಇದು ನಮ್ಮದ ಬೆಂಗಳೂರು ಒಳಗೆ ಮ್ಯಾನುಫ್ಯಾಕ್ಚರ್ ಆಕತಿ. ಆಲ್ಮೋಸ್ಟ್ ಪೂರ್ತಿ ಕರ್ನಾಟಕ ಮ್ಯಾನುಫ್ಯಾಕ್ಚರಿಂಗ್ ಗಾಡಿ ಅಂತಲೇ ಹೇಳ್ಬೋದು. ಇನ್ನು ಹಿಂದೆ ನೋಡೋದಾದ್ರೆ ನಿಮ್ಗೆ seven step seven step adjustable monoshock suspension ಐತಿ. ಭಾಳ ಗಾಡಿ ಒಳಗೆ ನಿಮ್ಗೆ ಫೈವ್ ಸ್ಟೆಪ್ ಅಡ್ಜಸ್ಟೇಬಲ್ ಅಷ್ಟೇ ಇರ್ತೈತಿ. ಸೊ ಈ ಗಾಡಿ ಒಳಗೆ ನಿಮ್ಗೆ seven step seven step adjustable monoshock suspension ಸಿಗ್ತೈತಿ. ಅದು ಕೂಡ ವೈಟ್ ಕಲರ್ ಒಳಗೆ ಕೊಟ್ಟಾರ, ನೋಡ್ಬೋದು ನೀವು, ಇಲ್ಲಿ ವೈಟ್ ಕಲರ್ ಒಳಗೆ ಐತಿ. ಇನ್ನು ಹಿಂದಿನ ಟೈರ್ ಬಗ್ಗೆ ನೋಡೋದಾದ್ರೆ ನಿಮ್ಗೆ ಹಿಂದಿನ ಟೈರ್ ಸ್ವಲ್ಪ ದೊಡ್ಡದನ ಕೊಟ್ಟಾರ, ನೂರ ಮೂವತ್ತು ಬೈ ಎಪ್ ಎಪ್ಪತ್ತು ಸೆಕ್ಷನ್ ಟೈರ್ ಐತಿ. ಮತ್ತು ಹಿಂದೂ ಕೂಡ ನಿಮ್ಗೆ ಡಿಸ್ಕ್ ಬ್ರೇಕ್ ಬರ್ತೈತಿ, ಸೇಮ್ ಕಂಪ್ನಿದ ಡಿಸ್ಕ್ ಬ್ರೇಕ್. ಮ ಮುಂದೇನು ಹೇಳಿದ್ದೆಲ್ಲ ಅದು ಬೈಬರ್ ಕಂಪ್ನಿದ ಡಿಸ್ಕ್ ಬ್ರೇಕ್. ಇನ್ನು ಹಿಂದೆ ಹಂಗೆ ಬರ್ತಾ ನೋಡೋದಾದ್ರೆ ಇಲ್ಲಿ ನಿಮ್ಗೆ ಸ್ವಲ್ಪ ದೊಡ್ಡದಾಗಿ ಒಂದು ಟೈರ್ ಹಗ್ಗರ್ನ ಕೊಟ್ಟಾರ, ನೋಡ್ಬೋದು ನೀವು ಎಷ್ಟು ವೈಡ್ ಐತಿ ಮತ್ತು ಎಷ್ಟು ಲೆಂತ್ ಐತಿ ಅಂತೇಳಿ. ಸೊ ಗಾಡಿ ಧೂಳ ರಾಡಿ ಒಳಗೆ ನೀರೊಳಗೆ ಹಾಕಿದ್ರೆ ಆರಾಮಾಗಿ ಗಾಡಿ ಎಲ್ಲೂ ರಾಡಿ ಸಿಗ್ಲಂಗೆ. ಸೊ ಫುಲ್ಲಿ ಕವರ್ ಆಗೈತೆ ಟೈರ್, ಫುಲ್ಲಿ ಕವರ್ ನೋಡ್ಬೋದು ನೀವು ಟೈರ್ ಹಗ್ಗರ್ ಎಷ್ಟು ದೊಡ್ಡದೈತೆ ಅಂತ. ಇಲ್ಲಿಂದ ಕೂಡ ಇಲ್ಲಿ ತನಕ ಲೆಂದಿ ಕೊಟ್ಟಾರ ನಮ್ಗೆ. ಅದನ್ನ ಒಂದು ಆ್ಯಂಗಲ್ ತೊಗೊಂಡು ಅದಕ್ಕೆ ಟೈರ್ ಹಗ್ಗರ್ನ ಜಾಯಿಂಟ್ ಮಾಡಿದ್ದಾರೆ. ಮತ್ತು ಮಡ್ಗಾಡ ಇಲ್ಲಿಂದ ಬರ್ತದೆ ನಮ್ಗೆ, ಇಲ್ಲಿಂದ ಅಡ್ಜಸ್ಟ್ ಆಗಿ ಇಲ್ಲಿ ತನಕ ಮಡ್ಗಾಡು ಬರ್ತೈತಿ. ಸೊ ಫುಲ್ಲಿ ಕವರ್ ಆಗೈತೆ ನಮ್ಗೆ ಟೈರ್. ಅಂದ್ರೆ ಯಾವುದಾದ್ರು ರಾಡಿ ಆಗಲಿ ಧೂಳಾಗಲಿ ಹಿಂದೆ ಕುಂತವ್ರಿಗೆ ಆಗಲಿ ಮುಂದೆ ಹೋಗೋರಿಗೆ ಆಗಲಿ ಯಾರಿಗೂ ಕೂಡ ಸಿಡಿಯಂಗಿಲ್ಲ. ಆ ಥರ ಒಂದು ಟೈರ್ನ ಮಡ್ಗಾಡನ್ನ ಮತ್ತು ಟೈರ್ ಸೇಫ್ಟಿನ ಕೊಟ್ಟಾರ.
ಇನ್ನು ಟೇಲ್ಯಾಂಪ್ ನೋಡೋದಾದ್ರೆ ಟೇಲ್ಯಾಂಪ್ ಕೂಡ ಎಲ್ ಇ ಡಿ ಒಳಗೆ ಬರ್ತೈತಿ. ಮೊದಲು ಹೇಳಿದಂಗೆ ಈ ಗಾಡಿ ಒಳಗೆ ಪೂರ್ತಿ ಕೂಡ ನಿಮ್ಗೆ ಎಲ್ ಇ ಡಿ ಸೆಟಪ್ ಐತಿ. ಮತ್ತು ಇಂಡಿಕೇಟರ್ ಬಂದ್ಬಿಟ್ಟು ಹಿಂದಿವು ರಿಯರ್ ಇಂಡಿಕೇಟರ್ ಬಂದ್ಬಿಟ್ಟು ಇವು ಕೂಡ ಎಲ್ ಇ ಡಿ ಒಳಗೆ ಇರ್ತಾವೆ. ಮತ್ತು ಇಲ್ಲೊಂದು white colour L E D ಒಳಗೆ ಲ್ಯಾಂಪ್ ಕೊಟ್ಟಾರೆ, ಅಂದ್ರೆ ರಾತ್ರಿ ಹೋಗುವಾಗ ಗಾಡಿ ಇಲ್ಲ ಐತೆ ಅಂತ ಗೊತ್ತಾಗಲಿ ಅಂತೇಳಿ. ಸೊ ಅದೊಂದು ಲ್ಯಾಂಪ ಮತ್ತು ನಂಬರ್ ಪ್ಲೇಟ್ ಕಾಣಲಿ ಅಂತ ಕೂಡ ಅದನ್ನ ಒಂದು ಲೈಟನ್ನು ಅಡ್ಜಸ್ಟ್ ಮಾಡಿದ್ದಾರೆ. ಮತ್ತು ಇಲ್ಲಿ ಒಂದು ರಿಫ್ಲೆಕ್ಟರ್ ಕೊಟ್ಟಾರೆ, ಇಲ್ಲಿ ನೀವು ನಂಬರ್ ಪ್ಲೇಟ್ನ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲೊಂದು ರೆಡ್ ಕಲರ್ ರಿಫ್ಲೆಕ್ಟರ್ನ ಕೊಟ್ಟಾರೆ. ಇನ್ನು ಈ ಕಡೆ ನೋಡೋದಾದ್ರೆ ನಮ್ಗೆ ಮೇನಾಗಿ ಇಂಡಿಯನ್ ರೋಡ್ಸ್ಗೆ ಬೇಕಾಗಿರುವಂಥ ಸಾರಿ ಗಾರ್ಡ್ ಕೊಟ್ಟಾರೆ. ಸೊ ಸಾರಿಗಿರಿ ಅಥವಾ ಏನಾದರೂ ಬಟ್ಟೆ ಅಂದ್ರೆ ಹುಡುಗ್ಯಾರ ವೇಲ ಸಾರಿ ಏನಾರು ಹಾಕೊಂಡು ಕುಂತಿದ್ರೆ ಅದೆಲ್ಲ ಸಿಕ್ಕೋಬಾರ್ದು ಅಂತೇಳಿ ಒಂದು ಸಾರಿ ಗಾರ್ಡ್ನ ಕೊಟ್ಟಾರೆ. ಮತ್ತು ಈಚೆ ಕಡೆ ಬಂದ್ಬಿಟ್ಟು ಇದು ರಿಯರ್ ಫುಟ್ ರೆಸ್ಟ್, ಆಚೆ ಕಡೆ ಹೆಂಗಿತ್ತು ಅದೇ ಥರನ ಸೇಮ್ ಆ್ಯಂಗಲ್ ತೊಗೊಂಡು ಇಲ್ಲಿ ರಿಯರ್ ಅಡ್ಜಸ್ಟೇಬಲ್ ಫುಟ್ ರೆಸ್ಟ್ನ ಕೊಟ್ಟಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕೂಡ ಫ್ರಂಟ್ ಅಡ್ಜಸ್ಟೇಬಲ್ ಫುಟ್ ರೆಸ್ಟ್ನ ಕೊಟ್ಟಾರೆ ಮತ್ತು ಸೈಡ್ ಸ್ಟ್ಯಾಂಡ್ ಕೊಟ್ಟಾರೆ. ಈ ಗಾಡಿ ಒಳಗೆ ಇದೇನಪ್ಪ ಎಲೆಕ್ಟ್ರಿಕ್ ಗಾಡಿ ಮತ್ತು ಇದ್ರೊಳಗೆ ಯಾಕಪ್ಪ ನಮ್ಗೆ ಫ್ಯೂಯಲ್ ಟ್ಯಾಂಕ್ ಕೊಟ್ಟಾರಂತ ನೋಡೋಕೆ ಹೋಗ್ಬೇಡ್ರಿ. ಈ ಟ್ಯಾಂಕ್ ಬಂದ್ಬಿಟ್ಟು ಇಲ್ಲಿ ಒಂದು ನಿಮ್ಗೆ ಅಡ್ಜಸ್ಟೇಬಲ್ ಅಂದ್ರೆ ಏನಾದರೂ ಕ ಸಾಮಾನು ಇಟ್ಕೊಳ್ಳೋದಂದ್ರೆ ಏನಾದರೂ ಐಟಮ್ಸ್ ನಿಮ್ದು ಇಟ್ಕೊಳ್ಳೋದಾದ್ರೆ ಸೊ ಅದಕ್ಕಂತ ಒಂದೇಳಿ ಸ್ಪೇಸ್ ಕೊಟ್ಟಾರೆ. ಸೊ ಈ ಥರ ಓಪನ್ ಮಾಡಿದ್ರೆ ಇಲ್ಲಿ ನಮ್ಗೆ ಸ್ಪೇಸ್ ಸಿಗ್ತೈತಿ, ಸ್ವಲ್ಪ ಜಾಸ್ತಿನ ವೈಡ್ ಐತಿ ಸ್ಪೇಸ್. ಇದು ಟ್ಯಾಂಕ್ ಥರ ಮಾಡಿದ್ದ ಒಂದು ಸ್ಪೇಸ್ ಸಿಗಲಿ ಅಂತೇಳಿ ಮಾಡಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಒಂದು ಒಂದು ಲೀಟ್ರ್ ಫುಲ್ಲಿ ಬಾಟಲ್ ಟ್ಯಾಂಕ್ ಹಿಡಿಸುವಷ್ಟು ಒಂದು ಸ್ಪೇಸ್ ಐತಿ. ಮತ್ತು ಇಲ್ಲಿ ನಿಮ್ಗೆ ಈ ಬಾಟಲ್ ಅಷ್ಟೇ ಅಲ್ಲ, ಫೋನ್ ಎಲ್ಲಾನು ಇಟ್ಕೋಬೋದು. ಮತ್ತು ಇಲ್ಲಿ ಬಂದ್ಬಿಟ್ಟು ಇದ್ರೊಳಗೆ ನಿಮ್ಗೆ U S B charging port ಕೂಡ ಕೊಟ್ಟಾರ. ಇಲ್ಲಿ ನೋಡ್ಬೋದು ನೀವು, ಕಾಣತ್ತಿರ್ಬೋದು ನಿಮ್ಗೆ. ಇದ್ರೊಳಗೆ ನಿಮ್ಗೆ ಫೋನ್ ಚಾರ್ಜ್, ನಿಮ್ಮ ಏನರ ಇಯರ್ಫೋನ್ಸ್ ಮತ್ತು ಇಯರ್ಬಡ್ಸ್ ಏನಾದರೂ ಇದ್ರೆ ಆರಾಮಾಗಿ ಚಾರ್ಜ್ ಹಾಕೊಂಡು ಇಲ್ಲಿ ಪವರ್ ಬ್ಯಾಂಕ್ ಎಲ್ಲನೂ ಕೂಡ ಚಾರ್ಜ್ ಹಾಕೋಬೋದು. ನಿಮ್ಗೆ ಕಾಣತ್ತಾವಿಲ್ಲ ನನಗೆ ಗೊತ್ತಿಲ್ಲ, ಆದ್ರೆ ಇಲ್ಲಿ ನಿಮ್ಗೆ ಯು ಎಸ್ ಬಿ ಪೋರ್ಟ್ಸ್ ಅದಾವ. ಸೊ ಈ ಥರ ಒಂದು ಸ್ಪೇಸ್ ಕೊಟ್ಟಾರ ನಿಮ್ಗೆ ಇಲ್ಲಿ. ಇದು ಲಾಕ್ ಕೂಡ ಮಾಡ್ಬೋದು. ಸೊ ಈಗ ಆಲ್ಮೋಸ್ಟ್ ಎಲ್ಲ ಗಾಡಿ ಒಳಗೂ ನೋಡಿರ್ತೀರಿ, ಅದಕ್ಕೆ ಅದೇ ಥರನ ಇದ್ರೊಳಗೆ ಸೈಡ್ ಸ್ಟ್ಯಾಂಡ್ ಕಟ್ ಆಫ್ ಕೂಡ ಕೊಟ್ಟಾರ. ಅಂದ್ರೆ ಸ್ಟ್ಯಾಂಡ್ ಇದ್ರೆ ಗಾಡಿ ಕೂಡ ಆನ್ ಆಗಿಲ್ಲ, ಅದೊಂದು ಸೆನ್ಸರ್ನ ಕೊಟ್ಟಾರ. ಮತ್ತು ಆ ಕಡೆ ಯಾವ ಥರ ಲುಕ್ ಇತ್ತು ಸೇಮ್ ಅದೇ ಥರ ಲುಕ್ಕನ್ನು ಈ ಕಡೆನೂ ಕೊಟ್ಟಾರ. ಅಂದ್ರೆ ರೈಟ್ ಸೈಡ್ ಲೆಫ್ಟ್ ಸೈಡ್ ಎರಡು ಕಡೆ ಸೇಮ್ ಲುಕ್ ಕೊಟ್ಟಾರ. ಇನ್ನು ಇಗ್ನಿಷನ್ ಆನ್ ಮಾಡಿದ್ರೆ ಈ ಥರ ನಮ್ಗೆ ಒಂದು ಡ್ಯಾಶ್ ಬೋರ್ಡ್ ಸಿಗ್ತೈತಿ. ಸೊ ಇದ್ರೊಳಗೆ ಏನೇನು ಐತೆ ಅಂತ ನೋಡೋದಾದ್ರೆ ನಮಗಿಲ್ಲಿ ಸೊ ಈ ಥರ ಒಂದು ಡ್ಯಾಶ್ ಬೋರ್ಡ್ ಸಿಗ್ತೈತಿ. ಇದು ಪಾರ್ಕಿಂಗ್ ಇದ್ರೊಳಗೆ ಐತಿ. ಸೊ ಇದ್ರೊಳಗೆ ತ್ರೀ ಮೋಡ್ಸ್ ಅದಾವೆ, ಒಂದು ಇಕೋ ಮತ್ತು ಸಿಟಿ ಮತ್ತು ಹ್ಯಾವಕ್ ಮೋಡ್ ಅಂತೇಳಿ. ಸೊ ಇದ್ರೊಳಗೆ ನಿಮ್ಗೆ ಬ್ಲೂಟೂತ್ ಕನೆಕ್ಷನ್ ಇರ್ತೈತಿ, call well call by call navigation, ಮತ್ತು ಇದ್ರೊಳಗೆ ನಿಮ್ಗೆ ಡೇಟ್ ಕೊಟ್ಟಾರ, ಡೇಟ್ ಟೈಮಿಂಗ್ ಎಲ್ಲ ತೋರಿಸ್ತೈತಿ. ಮತ್ತು ರೇಂಜ್ ಎಷ್ಟೈತೆ ಅಂತೇಳಿ ರೇಂಜ್ ಕೂಡ ತೋರಿಸ್ತೈತಿ. ಇಲ್ಲಿ ಟ್ರಿಪ್ ಎಷ್ಟಾಗೈತೆ ಅಂತೇಳಿ ಟ್ರಿಪ್ ಎ ಟ್ರಿಪ್ ಬಿ ಅಂತೇಳಿ ಅದನ್ನು ಕೂಡ ತೋರಿಸ್ತೈತಿ. ಮತ್ತು ಇಲ್ಲಿ ಓಡೋಮೀಟ್ರ್ ಕೂಡ ಐತಿ ನಿಮ್ಗೆ. ಇಲ್ಲಿ ನಿಮ್ಗೆ high beam low beam indicator ಐತಿ. ಸೊ ಇಲ್ಲಿ ತೋರಿಸಿ ನೋಡ್ಬೋದು, ಇದು high beam low beam indicator. ಇನ್ನು ಇಲ್ಲಿ ಸೈಡ್ ಇಂಡಿಕೇಟರ್ ಹಾಕಿದ್ರೆ ಸೈಡ್ ಇಂಡಿಕೇಟರ್ ಕೂಡ ಇದು ತೋರಿಸ್ತೈತಿ. ಸೊ ಮತ್ತು ಸೈಡ್ ಸ್ಟ್ಯಾಂಡ್ ಹಾಕಿದ್ರೆ ಸ್ಟ್ಯಾಂಡ್ ಹಾಕೈತಿ ಅಂತೇಳಿ ಅದನ್ನು ಕೂಡ ಒಂದು ಸಿಗ್ನಲ್ ತೋರಿಸ್ತೈತಿ.
ಮತ್ತು ಇಲ್ಲಿ ಕಿಲ್ ಸ್ವಿಚ್ ಆನ್ ಆಫ್ ಐತಿಲ್ಲ ಅಂತೇಳಿ ಅದೊಂದು ಕಿಲ್ ಸ್ವಿಚ್ ಇಂಡಿಕೇಟರ್ ಕೂಡ ಕೊಟ್ಟಾರ. ಸೊ ಈ ಗಾಡಿ ಒಳಗೆ ನಿಮ್ಗೆ ರಿವರ್ಸ್ ಮೋಡ್ ಕೂಡ ಅವೈಲೇಬಲ್ ಐತಿ. ಸೊ ಅದನ್ನು ಹೆಂಗೆ ಹಾಕೋದು ಅಂತೇಳಿ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಇದು ಬ್ರೇಕ್ ಹಿಡಿಬೇಕು ಫಸ್ಟ್, ಆಮೇಲೆ ನಿಮ್ಗೆ ಈ ಬಟನ್ ಒತ್ತಿದ್ರೆ ಸೊ ಬ್ರೇಕ್ ಬಿಟ್ರಿ ಅಂದ್ರೆ ನಿಮ್ಗೆ ಗಾಡಿ ಹಿಂದೆ ಹೋಕೈತಿ. ಸೊ ಎಕ್ಸಲೇಟರ್ ಕೊಟ್ರೆ ನಿಮ್ಮ ಗಾಡಿನ ಹಿಂದೆ ಹೋಕೈತಿ. ಸೊ ಅದೊಂದು ಚಲೋನ ಕೊಟ್ಟಾರ. ಸೊ ರಿವರ್ಸ್ ಮೋಡ್ ಹೋಗತ್ತಂತೇಳಿ ಅದನ್ನು ಕೂಡ ಇಂಡಿಕೇಟರ್ ಕೊಟ್ಟಾರ. ಸೊ ಈ ಗಾಡಿ ಒಳಗೆ ನಿಮ್ಗೆ ಡಿ ಎ ಎಸ್ ಅಂತೇಳಿ, ಅಂದ್ರೆ ಸೇಫ್ಟಿಗೋಸ್ಕರ ಡಿ ಎ ಎಸ್ ಸಿಸ್ಟಮ್ನ ಕೊಟ್ಟಾರ. ಅಂದ್ರೆ ಇಲ್ಲಿ ಗ್ರೀನ್ ಲೈಟ್ ಬ್ಲಿಂಕ್ ಆಗತೈತಿ ನೋಡ್ಬೋದು ನೀವು. ಅಂದ್ರೆ ಗಾಡಿ ಸ್ಟಾರ್ಟ್ ಐತೆ ಅಂತೇಳಿ ರೈಡರ್ಗೆ ಗೊತ್ತಾಗಲಿ ಅಂತ ಅದೊಂದು ಸಿಸ್ಟಮ್ನ ಕೊಟ್ಟಾರ. ಅಂದ್ರೆ ಸ್ಟಾರ್ಟ್ ಇದ್ದಾಗ ನೀವೇನಾರು ಥ್ರಾಟಲ್ ಕೊಟ್ರೆ ಮುಂದೆ ಹೋಗಿ ಯಾರಿಗಾರು ಗುದ್ದು ಸಾಧ್ಯ ಸಾಧ್ಯತೆ ಇರ್ತೈತಿ. ಸೊ ಅದಕ್ಕೆ ರೈಡರ್ ಸೇಫ್ಟಿ ಸಂಬಂಧ ಇಲ್ಲಿ ನಿಮ್ಗೆ ಡಿ ಎಸ್ ಅಂತೇಳಿ ಇದೊಂದು ಸಿಸ್ಟಮ್ ಕೊಟ್ಟಾರ. ಅದು ನಂಗೆ ಭಾಳ ಇಷ್ಟ ಆಯ್ತು. ಇಲ್ಲಿ ನಿಮ್ಗೆ ಗಾಡಿ ಆನ್ ಐತೆ ಅಂತೇಳಿ ಗಾಡಿ ಆನ್ ಇರೋ ಮಟ್ಟ ಹಂಗೆ ಬ್ಲಿಂಕ್ ಆಗತ್ತಿರ್ತೈತಿ ಮತ್ತು ಬ್ಲಿಂಕ್ ಆಗೋ ಸೌಂಡ್ ಕೂಡ ಬರತ್ತಿರ್ತೈತಿ, ನೀವು ಕೇಳ್ಬೋದು ಇಲ್ಲಿ. ಸೊ ಈ ಗಾಡಿ ಒಳಗೆ ನಿಮ್ಗೆ ತ್ರೀ ಮೋಡ್ಸ್ ಬರ್ತಾವೆ. ಒಂದು ಇಕೋ ಮತ್ತು ಸಿಟಿ ಮತ್ತು ಹವಾಕ್ ಮೋಡ್ ಅಂತೇಳಿ. ಇಕೋ ಮೋಡ್ ಅಂದ್ರೆ ಆರಾಮಾಗಿ ನೀವು ನಲ್ವತ್ತೈದು ಕಿಲೋಮೀಟ್ರ್ ಪರ್ ಅವರ್ ಸ್ಪೀಡ್ ಒಳಗೆ ಹೋಗ್ಬೋದು. ಮತ್ತು ಸಿಟಿ ಮೋಡ್ ಅಂದ್ರೆ ನಿಮ್ಗೆ sixty five kilometre per speed ಒಳಗೆ ಆರಾಮಾಗಿ ಹೋಗ್ಬೋದು. ಮತ್ತು ಇನ್ನು ಹವಾಕ್ ಮೋಡ್ ಅಂದ್ರೆ ಅದು ಸ್ಪೋರ್ಟ್ಸ್ ಮೋಡ್ ಇದ್ದಂಗೆ. So ninety five to hundred speed ಒಳಗೆ ನೀವು ಆರಾಮಾಗಿ ಗಾಡಿನ ಓಡಿಸ್ಬೋದು. ಸೊ ನೀವು ಯಾವ ಮೋಡ್ ಒಳಗೆ ಹಾಕ್ತೀರಿ ಅದೇ ಥರ ಬ್ಯಾಟ್ರಿ ರೇಂಜ್, ಗಾಡಿ ರೇಂಜ್ ಚೇಂಜ್ ಆಗತ್ತಿರ್ತೈತಿ. ಗಾಡಿ ರೇಂಜ್ ಬಂದ್ಬಿಟ್ಟು ನೀವು ಇಕೋ ಮೋಡ್ ಒಳಗೆ ಏನಾದರೂ ಓಡ್ಸತ್ತಿದ್ರೆ ಆರಾಮಾಗಿ ನೂರ ಮೂವತ್ತೈದರಿಂದ ನೂರ ನಲ್ವತ್ತು ಕಿಲೋಮೀಟ್ರ್ ಮಟ್ಟ ಹೋಗ್ಬೋದು. ಮತ್ತು ಹಂಗೆ ಮೋಡ್ ಚೇಂಜ್ ಆದಂಗೆ ನಿಮ್ಗೆ ರೇಂಜ್ ಕಮ್ಮಿ ಆಕ್ಕೊಂತ ಬರತ್ತಿರ್ತೈತಿ. ಅದೇ ಸಿಟಿ ಮೋಡ್ ಒಳಗೆ ಹೋದ್ರೆ ನೂರ ಹತ್ತರ ಮಟ್ಟ ಹೋಗ್ಬೋದು. ಮತ್ತು ಹವಾಕ್ ಮೋಡ್ ಒಳಗೆ ಹೋದ್ರೆ ಇನ್ನೂ ಕೂಡ ಕಮ್ಮಿ ಆಕೈತಿ. ನೀವು ಯಾವ ಮೋಡ್ ಒಳಗೆ ಇಟ್ಕೊಂಡು ಹೋಗ್ತೀರಿ ಸೊ ಆ ಥರ ರೇಂಜ್ ನಿಮ್ಗೆ ಸಿಗ್ತೈತಿ ಗಾಡಿ ಒಳಗೆ. ಸೊ ಯವ್ವ ಕ್ಲಚ್ ಹಿಡ್ದಾರಂಗೆ ಮಾಡಿದೆ.
ಇಲ್ಲ ಇಲ್ಲ, ಮುಂದೆ ಎರಡು ಬ್ರೇಕ್ ಅದಾವ.
ನೀವೇನಾದರೂ ಬೈಕ್ ಓಡ್ಸೋರಾಗಿದ್ರೆ ಫಸ್ಟ್ ಟೈಮ್ ಈ ಗಾಡಿ ಹೊಡಿಯುವಾಗ ನೀವು ಜರ್ಕ್ ಹೊಡಿತೈತಿ ಸ್ವಲ್ಪ. ಯಾಕಂದ್ರೆ ನಿಮ್ಮ ಕ್ಲಚ್ ಅಂತೇಳಿ ಬ್ರೇಕ್ ಹಿಡ್ಯಾಕ ಹೋಗ್ತೀರಿ. ಯಾಕಂದ್ರೆ ಅಲ್ಲಿ ಫ್ರಂಟ್ ಎರಡು ಕೂಡ ಬ್ರೇಕ್ ಅದಾವ. ಮತ್ತು ಗೇರ್ ಹಾಕಾಕ ನಿಮ್ಗೆ ಕಾಲೊಳಗೆ ಗೇರ್ ಹುಡ್ಕಾಡ್ತೀರಿ, ಆದ್ರೆ ಇದ್ರೊಳಗೆ ಗೇರ್ ಇರಂಗಿಲ್ಲ. ಸೊ ಆ ಥರ ಒಂದು ಫಸ್ಟ್ ರೈಡ್ ಹೊಡಿಯುವಾಗ ಕನ್ಫ್ಯೂಷನ್ ಆಕತಿ ಈ ಗಾಡಿ ಒಳಗೆ. ಸೊ ಇಲ್ಲಿ ನಾ ದಾಟಿ ಹೋಗುವಾಗ ನನಗೆ ಅನ್ಸತ್ತಿದ್ದು ಇದೇನು ಹುಬ್ಳಿನ ನಾ ಲಡಾಖಿಗೆ ಹೊಂಟೇನ ಅಂತ ಅನ್ಸತೈತಿ. ಯಾಕಂದ್ರೆ ಎಲ್ಲ ಹಳ್ಳ ದಿಣ್ಣಿ ಮಾಡಿ ಆ ಥರ ಇದನ್ನು ಕಟ್ತಾನೆ, ಫ್ಲೈಓವರ್ ಕಟ್ತಾನೆ ಅಂತೇಳಿ ಎಲ್ಲ ಕಡೆ ರೋಡ್ ಬಂದ್ ಮಾಡಿ ಶಾರ್ಟ್ ಶಾರ್ಟ್ ರೋಡ್ ಇದನ್ನು ಮಾಡಿದ್ದಾರೆ. ಸೊ ನೋಡ್ಬೋದು ನೀವು ಯಾವ ಥರ ಐತೆ ಅಂತೇಳಿ. ಹುಬ್ಳಿ ಒಳಗೆ ನಾ ಈಗ ಹೊಸೂರು ಇದ್ರ ಕಡೆ ರೌಂಡ್ ಅಪ್ ಮಾಡತ್ತೀನಿ. ಸೊ ಎಲ್ಲ ಹಳ್ಳ ದಿಣ್ಣಿ ಇದನ್ನು ಮಾಡಿದ್ದಾರೆ. ಸೊ ಗಾಡಿ ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು ಎರಡು ನೂರ ಎಮ್ ಎಮ್ ಗ್ರೌಂಡ್ ಕ್ಲಿಯರೆನ್ಸ್ ಐತಿ. ಬೇರೆ ಗಾಡಿಗಳು ಕಂಪೇರ್ ಮಾಡ್ರೆ ಸ್ವಲ್ಪ ಸ್ವಲ್ಪ ಭಾಳ ಜಾಸ್ತಿ ಐತಿ. ಕಮ್ಮಿ ಕಮ್ಮಿ ಅಂದರೂ ಇದ್ರೊಳಗೆ ನೂರ ಐವತ್ತೈದು ಎಮ್ ಎಮ್ ಇದು ಇರ್ತೈತಿ ಗ್ರೌಂಡ್ ಕ್ಲಿಯರೆನ್ಸ್ ಬೇರೆ ಗಾಡಿ ಒಳಗೆ ಇಲ್ಲ ನೂರ ಎಂಬತ್ತು ಎಮ್ ಎಮ್ ಇರ್ತೈತಿ. ಈ ಗಾಡಿ ಒಳಗೆ ಎರಡು ನೂರು ಎಮ್ ಎಮ್ ಗ್ರೌಂಡ್ ಕ್ಲಿಯರೆನ್ಸ್ ಐತಿ. ಆರಾಮಾಗಿ ನೀವು ಆಫ್ ರೋಡ್ ಕೂಡ ಮಾಡ್ಬೋದು ಈ ಗಾಡಿ ತೊಗೊಂಡೋಗಿ, ಆ ಥರ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಕೊಟ್ಟಾರೆ. ಸೊ ಈ ಗಾಡಿ ಬಂದ್ಬಿಟ್ಟು ಸಿಟಿ ರೈಡರ್ಸ್ಗೆ ಹೇಳಿ ಮಾಡಿಸಿದ ಗಾಡಿ ಅಂತಲೇ ಹೇಳ್ಬೋದು. ನೀವೇನಾದರೂ ಕಾಲೇಜ್ ಸ್ಟೂಡೆಂಟ್ ಹೋಗೋರಿದ್ರೆ, ಈ ಕಡೆ ನೀವು ಪಾರ್ಟ್ ಟೈಮ್ ಸ್ವಿಗ್ಗಿ ಝೊಮ್ಯಾಟೊ ಹೊಡ್ಯೋರಿದ್ರೆ ಹೇಳಿ ಮಾಡಿಸಿದ ಗಾಡಿ. ಯಾಕಂದ್ರೆ ನೀವು ಸ್ವಿಗ್ಗಿ ಝೊಮ್ಯಾಟೊ ಹೊಡೆಯುವಾಗ ಯಾವುದಾದ್ರೂ ನಾರ್ಮಲ್ ಬೈಕ್ ಇತ್ತಂದ್ರೆ ನೀವು ಗೇರ ಚೇಂಜ್ ಮಾಡೋದು, ಗೇರ ಅಪ್ ಮಾಡೋದು, ಡೌನ್ ಮಾಡೋದು ಈ ಥರ ಇರ್ತೈತಿ. ಆದರೆ ಈ ಗಾಡಿ ಒಳಗೆ ನಿಮ್ಗೆ ಆ ಪ್ರಾಬ್ಲಮ್ ಬರಂಗಿಲ್ಲ. ಸಿಟಿ ಒಳಗಿದ್ರೆ ನೀವು ಕಾಲೇಜ್ ಮುಗಿಸ್ಕೊಂಡು ಆರಾಮಾಗಿ ಸ್ವಿಗ್ಗಿ ಝೊಮ್ಯಾಟೊನು ಮಾಡ್ಬೋದು. ಯಾಕಂತಂದ್ರೆ ನಿಮ್ಗೆ ಇದೇ ಹೇಳಿದ್ದು ನಾನು, ಗ್ರೇ ಗೇರ್ ಪ್ರಾಬ್ಲಮ್ ಇಲ್ಲ. ಮತ್ತು ಇನ್ನು ಈ ಗಾಡಿ ಒಳಗೆ ಮೋಡ್ ಹೆಂಗೆ ಚೇಂಜ್ ಮಾಡೋದು ಅಂದ್ರೆ, ನೀವು ಪವರ್ ಸ್ಟಾರ್ಟ್ ಬಟನ್ನ ಎರಡು ಸೆಕೆಂಡ್ ಏನಾದರೂ ಒತ್ತಿ ಹಿಡ್ಕೊಂಡ್ರೆ ಅದು ತಾನಾಗಿ ನಿಮ್ಗೆ ಮೋಡ್ ಚೇಂಜ್ ಆಕೈತಿ. ಯಾವುದೋ ಬ್ರೇಕ್ ಹಿಡಿಯೋ ಅವಶ್ಯಕತೆ ಅಥವಾ ಗಾಡಿ ನಿಲ್ಲಿಸೋ ಅವಶ್ಯಕತೆ ಇರಂಗಿಲ್ಲ. ಸೊ ಎರಡು ಸೆಕೆಂಡ ಪವರ್ ಸ್ಟಾರ್ಟ್ ಬ ಬ್ರೇಕ್ನ ಇದನ್ನು ಬಟನ್ ಹಿಡ್ಕೊಂಡ್ರೆ ನಿಮ್ಗೆ ಮೋಡ ಚೇಂಜ್ ಆಕೈತಿ. ಸೊ ಗಾಡಿ ಬಂದ್ಬಿಟ್ಟು ನಿಮ್ಗೆ ಒಂದು ಐದು ಗೇರ್ ಗಾಡಿ ಅನ್ಕೊಂಬಿಡ್ರಿ. ಯಾವ ಥರ ಅಂದ್ರೆ ನಿಮ್ಗೆ ಸಿಂಪಲಾಗಿ ಹೇಳೋದಂದ್ರೆ ಮೋಡ್ಸ್ ಬಗ್ಗೆ ಹೇಳತ್ತೀನಿ. ಐದು ಗೇರ್ ಗಾಡಿ ಅನ್ಕೋರಿ. ನೀವೇನಾದರೂ ಇಕೋ ಮೋಡ್ ಒಳಗೆ ಹೊಂಟಿದ್ರೆ ಅಂದ್ರೆ ಮೂರು ಗೇರ್ ಮಟ್ಟ ಹೋಗ್ಬೋದು ಅಂತ ಅನ್ಕೋರಿ. ಆಮೇಲೆ ಸಿಟಿ ಮೋಡ್ ಹೊಂಟಿದ್ರೆ ನಾಲ್ಕನೇ ಗೇರ್ ಒಳಗೆ ಹೊಂಟಾರ ಅನ್ಕೋರಿ. ಮತ್ತು ಹವಕ್ ಮೋಡ್ ಒಳಗೆ ಹೊಂಟಿದ್ರೆ ಟಾಪ್ ಗೇರ್ ಒಳಗೆ ಅಂದ್ರೆ ಐದನೇ ಗೇರ್ ಒಳಗೆ ಹೊಂಟಾರ ಅಂತ ಅನ್ಕೊಂಬಿಡ್ರಿ. ಅಂದ್ರೆ ನಿಮ್ಗೆ ಹವಕ್ ಮೋಡ್ ಒಳಗೆ ಬಂದುಬಿಟ್ರೆ ನಿಮ್ಗೆ fifty two newton meter of torque ಸಿಕ್ಬಿಡ್ತೈತಿ. ಯಾಕಂದ್ರೆ ಒಮ್ಗೆ ಥ್ರಾಟಲ್ ಕೊಟ್ರೆ ಅಂದ್ರೆ ನೀವು ಗಾಡಿ ಹೆವಿ ನುಗ್ತೈತಿ. ಅವಾಗ ಪವರ್ ಮತ್ತು ಪರ್ಫಾರ್ಮೆನ್ಸ್ ಜಾಸ್ತಿ ಆಕೈತಿ ಹೆವಕ್ ಹೆವಕ್ ಮೋಡ್ ಒಳಗೆ. ಸೊ ಆ ಥರ ಒಂದು ಸಿಂಪಲಾಗಿ ನಿಮ್ಗೆ ತಿಳಿಸ್ಕೊಟ್ನಿ ಯಾವ ಥರ ಯಾವ ಥರ ಮೋಡ್ ಅಂತೇಳಿ. ಸೊ ಇನ್ನು ಈ ಗಾಡಿ ಬಂದ್ಬಿಟ್ಟು ಹೆವಿ ಇನ್ಸೇನ್ ಬ್ರೇಕಿಂಗ್ ಐತಿ. ಈ ಗಾಡಿ ಒಳಗೆ ನಿಮ್ಗೆ U B L braking system ಅಂತ ಮೊದಲು ಹೇಳಿದ್ದೆ ನಾನು. ಆ ಥರ ಒಂದು ಬ್ರೇಕಿಂಗ್ ಸಿಸ್ಟಮ್ ಐತಿ. ನೀವೇನಾದರೂ ಟಾ ಸ್ಪೀಡ್ ಒಳಗೆ ಹೊಂಟಿದ್ರು ಕೂಡ ಸ್ವಲ್ಪ ಬ್ರೇಕ್ ಹಿಡಿದ್ರೆ ಆರಾಮಾಗಿ ಗಾಡಿ ನಿಂತ್ಕೋತೈತಿ. ಅಂದ್ರೆ ಒಂದೇ ಬ್ರೇಕ್ ಹಿಡಿದ್ರು ಕೂಡ ನೀವು ಹಿಂದೆ ಮುಂದೆ ಅಡ್ಜಸ್ಟೇಬಲ್ ಎರಡೂ ಕೂಡ ಬ್ರೇಕ್ ನಿಂತ್ಕೋತೈತಿ. ಇನ್ನು ನೀವೇನಾದರೂ ಹುಬ್ಳಿ ಧಾರವಾಡ ಒಳಗೆ ಹೋಗತ್ತಿದ್ರೆ ಅಥವಾ ಹುಬ್ಳಿ ಧಾರವಾಡದವ್ರು ಆಗಿದ್ರೆ ಈ ಚಿಗರಿ ಬಸ್ ಲೈನ್ ಬಿಟ್ಟು ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯಾವ ಥರ ಪಬ್ಲಿಕ್ ಯಾವ ಥರ ಹೋಗತ್ತಿರ್ತಾರೆ ಆ ಲೈನ್ ಒಳಗೆ ದಯವಿಟ್ಟು ಹೋಗ್ರಿ. ಯಾಕಂದ್ರೆ ಭಾಳ ಜನ ಈಗ ಚಿಗರಿ ಬಸ್ ಲೈನ್ ಒಳಗೆ ಹೋಗಕ್ಕೆ ಹೋಗಿ ಆಕ್ಸಿಡೆಂಟ್ ಆಗೋದು ಮತ್ತು ಬಸ್ಸಿಗೂ ಕೂಡ ತೊಂದರೆ ಆಕತಿ, ನಿಮಗೂ ತೊಂದರೆ ಆಕತಿ. ಯಾಕಪ್ಪ ಅಂತಂದ್ರೆ ಚಿಗರಿ ಬಸ್ ಲೈನ್ ಒಳಗೆ ನಿಮ್ಗೆ ಸರ್ಕಾರಕ್ಕೆ ಮತ್ತು ಆ್ಯಂಬುಲೆನ್ಸ್ಗೆ ಮತ್ತು ಚಿಗರಿ ಬಸ್ಗಾಗಿ ಮಾಡಿದ ಲೈನ್ ಅದ. ಯಾಕಂತಂದ್ರೆ ಚಿಗರಿ ಬಸ್ ಮತ್ತು ಆ್ಯಂಬುಲೆನ್ಸ್ ಎಲ್ಲ ಫಾಸ್ಟಾಗಿ ಹೋಗತ್ತಿರ್ತಾವೆ. ಸೊ ನೀವೇನಾದರೂ ಆ ಲೈನ್ ಒಳಗೆ ಹೋದ್ರೆ ಆಕ್ಸಿಡೆಂಟ್ ಆಗೋ ಸಾಧ್ಯತೆ ಭಾಳ ಇರ್ತಾವೆ. ಸೊ ಈಗೂ ಕೂಡ ಭಾಳ ಆಕ್ಸಿಡೆಂಟ್ ಆಗತ್ತವ. ಸೊ ಆ ಲೈನ್ ಬಿಟ್ಟು ನೀವು ಪಬ್ಲಿಕ್ ಯಾವ ಲೈನ್ ಒಳಗೆ ಹೊಂಟಿರ್ತಾರೆ, ಸೊ ದಯವಿಟ್ಟು ಈ ಲೈನ್ ಒಳಗೆ ಹೋಗ್ರಿ. ಇನ್ನು ಹಳ್ಳಿಯವ್ರು ಯಾರಾದರೂ ತೊಗೋಬೇಕಂತ ಯೋಚನೆ ಮಾಡತ್ತಿದ್ರೆ ನಿಮ್ಮ ಕಡೆ ಏನಾದರೂ ಒಂದು ಲಾಂಗ್ ಡ್ರೈವ್ ಹೋಗೋಕೆ ಒಂದು ಗಾಡಿ ಐತಿ, ಒಂದು ಬೈಕ್ ಐತಿ, ಇಲ್ಲ ಯಾವುದಾದ್ರೂ ಒಂದು ಕಾರ್ ಐತಿ, ಲಾಂಗ್ ಎಲ್ಲ ಅಡ್ಡಾಡಕ್ಕೆ ಒಂದು ನಡಿತೈತೆ ಅಂದ್ರೆ ಇನ್ನೊಂದು ಗಾಡಿ ಏನಾದರೂ ನೋಡತ್ತಿದ್ರೆ ಈ ಗಾಡಿ ನಾನು ಸಜೆಸ್ಟ್ ಮಾಡ್ತೀನಿ. ನೀವೇನಾದರೂ ಅಷ್ಟೇ ಅರವತ್ತು ಕಿಲೋಮೀಟ್ರ್ ನೂರು ಕಿಲೋಮೀಟ್ರ್ ರೇಡಿಯಸ್ ಒಳಗೆ ಹೋಗೋದು ಬರೋದು ಇತ್ತಂದ್ರೆ ಇದ್ರೊಳಗೆ ಪೆಟ್ರೋಲ್ ಖರ್ಚು ಬರೋಂಗಿಲ್ಲ. ಸೊ ಈ ಎಲೆಕ್ಟ್ರಿಕ್ ಗಾಡಿ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ನಂಗೆ ಈ ಗಾಡಿ ಒಳಗೆ ಭಾಳ ಇಷ್ಟ ಆಗಿದ್ದೆ ಫೀಚರ್ಸ್ ಜಾಸ್ತಿ ಅದಾವೆ ಮತ್ತು ಬ್ರೇಕಿಂಗ್ ಕೂಡ ಇನ್ಸೇನ್ ಬ್ರೇಕಿಂಗ್ ಐತಿ.
ಈ ಗಾಡಿ ತೊಗೊಂಡ್ಮೇಲೆ ನಿಮ್ಮ ದೋಸ್ತರು ಏನಾರ ರೈಡ್ ಕೇಳ್ತಾರೆ, ಇಲ್ಲಿ ಹೋಗ್ತೀನಿ ಐದು ಕಿಲೋಮೀಟ್ರ್ ಹೋಗ್ತೀನಿ ಅಂತೇಳಿ ಹದಿನೈದು ಕಿಲೋಮೀಟ್ರ್ ಹೋಗಿ ಬರ್ತಾರೆ ಅನ್ನೋ ಟೆನ್ಷನ್ ಏನಾದ್ರು ಇದ್ರೆ ಈ ಗಾಡಿ ಒಳಗೆ ಆ ಟೆನ್ಷನ್ ಇಲ್ಲ. ಈ ಗಾಡಿ ಒಳಗೆ ನಿಮ್ಗೆ ಜಿಯೋ ಫೆನ್ಸಿಂಗ್ ಅಂತೇಳಿ ಫೀಚರ್ಸ್ ಕೊಟ್ಟಾರ. ಅಂದ್ರೆ ನೀವು ಯಾ ಎಲ್ಲಿ ತನಕ ಹೋಗ್ಬೋದು ಅಂತೇಳಿ ಆ ಗಾಡಿ ಒಳಗೆ ನಿಮ್ಗೆ ಆ್ಯಪ್ ಒಳಗೆ ಫೋನ್ ಒಳಗೆ ನೀವು ಡಯಾಮೀಟ್ರನ್ನ ಸೆಟ್ ಮಾಡ್ಕೋಬೋದು. ಸೊ ಅವ್ರು ಅಲ್ಲಿ ಮಟ್ಟ ಅಷ್ಟೇ ಹೋಗ್ಬೋದು, ಮತ್ತು ಅದನ್ನು ದಾಟಿ ಏನಾದರೂ ಹೋದ್ರೆ ಗಾಡಿ ಹೋಗಿ ಬಂದ್ ಆಕೈತಿ. ಸೊ ಅದೊಂದು ನಿಮ್ಗೆ ಯೂಸ್ ಆಗೈತಿ. ಮತ್ತು ಈ ಗಾಡಿ ಒಳಗೆ ನಿಮ್ಗೆ ಥೆಫ್ಟ್ ಅಲರ್ಟ್ ಅಂದ್ರೆ ಯಾರಾದರೂ ಕಳುವು ಮಾಡ್ಕೊಂಡು ಹೊಂಟ್ರೆ ಆ ಅಲರ್ಟ್ ಕೂಡ ನಿಮ್ಗೆ ಒಂದು ಆ ಓಬೆನ್ ಎಲೆಕ್ಟ್ರಿಕ್ ಆ್ಯಪಿಂದನೇ ನಿಮ್ಗೆ ಅಲರ್ಟ್ ಸಿಗ್ತೈತಿ. ಸೊ ಆ ಥರ ಒಂದು ಫೀಚರ್ಸ್ನ ಕೊಟ್ಟಾರ. ಸೊ ಟೋಟಲ್ ಆಗಿ ಫೀಚರ್ಸ್ ಆ್ಯಡ್ ಆಗಿರೋ ಗಾಡಿ ಅಂತಲೇ ಹೇಳ್ಬೋದು. ಈ ಗಾಡಿ ಜಾಸ್ತಿ ಯಾರಿಗೆ ಯೂಸ್ ಆಕೈತೆ ಅಂದ್ರೆ ನೀವೇನಾದರೂ ಸಿಟಿ ಒಳಗಿದ್ರೆ, ಅಂದ್ರೆ ಡೈಲಿ ಕಮ್ಯೂಟ್ ಮಾಡೋದಿದ್ರೆ ಒಂದು ಐವತ್ತರಿಂದ ಅರವತ್ತು ಕಿಲೋಮೀಟ್ರ್ ಇಲ್ಲ ಹಂಡ್ರೆಡ್ ಕಿಲೋಮೀಟ್ರ್ ರೇಡಿಯಸ್ ಒಳಗೆ ನೀವೇನಾದರೂ ಅಡ್ಡಾಡತ್ತಿದ್ರೆ ಆರಾಮಾಗಿ ಈ ಗಾಡಿನ ತೊಗೊಂಡು ಯೂಸ್ ಮಾಡ್ಕೋಬೋದು. ಇದು ಸ್ಪೋರ್ಟಿ ಲುಕ್ ಐತಿ, ಹೈ ಪರ್ಫಾರ್ಮೆನ್ಸ್ ಗಾಡಿ ಐತಿ. ಮತ್ತು ನಿಮ್ಗೆ ಚಲೋ ಅಂದ್ರೆ ಲಾಂಗ್ ರೈಡ್ ಎಲ್ಲ ತೊಗೊಂಡು ಹೊಂಟ್ರೆ ಗಾಡಿ ಯೂಸ್ ಆಗಂಗಿಲ್ಲ. ಆದ್ರೆ ನಿಮ್ಗೆ ಅಂದ್ರೆ ಹಂಡ್ರೆಡ್ ಕಿಲೋಮೀಟ್ರ್ ರೇಡಿಯಸ್ ಒಳಗೆ ನೀವೇನಾದರೂ ಅಡ್ಡಾಡತ್ತಿದ್ರೆ, ಡೈಲಿ ಕಮ್ಯೂಟ್ ಕಮ್ಯೂಟ್ ಮಾಡತ್ತಿದ್ರೆ ಸಿಟಿ ಒಳಗೆ ಅದೆಲ್ಲನೂ ಗಾಡಿ ಚಲೋ ಐತಿ. ಮತ್ತು ಈ ಗಾಡಿ ಒಳಗೆ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಜಾಸ್ತಿ ಐತಿ. ಹೇಳಿ ಮಾಡ್ಸಿದ ಗಾಡಿ ಅಂತಲೇ ಹೇಳ್ಬೋದು ಇಂಡಿಯನ್ ರೋಡ್ಸ್ಗೆ. ಯಾಕಂದ್ರೆ ಹಳ್ಳ ದಿನ್ನಿ ಇರ್ತಾವೆ ಇಂಡಿಯನ್ ರೋಡ್ ಒಳಗೆ. ಸೊ ಅದಕ್ಕಾಗಿ ನಿಮ್ಗೆ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಜಾಸ್ತಿ ಐತಿ. ಮತ್ತು ನಾವು ಹೋಗಿ ಬಂದಿದ್ದ ಸಸ್ಪೆನ್ಷನ್ ಕಂಫರ್ಟ್ ಎಲ್ಲನೂ ಸಖತ್ ಐತಿ. ಸೊ ಆ ಥರ ಇರೋರಿಗೆ ಒಂಥರ ಅಂದ್ರೆ ಡೈಲಿ ಕಮ್ಯೂಟ್ ಮಾಡೋರಿಗೆ ಸಿಟಿ ರೈಡ್ಗೆ ಯೂಸ್ ಆಕೈತೆ ಅಂತಲೇ ಹೇಳ್ಬೋದು.
ಹಾಯ್, ಇದು ಓಬೆನ್ ಎಲೆಕ್ಟ್ರಿಕ್ ಶೋರೂಮ್ ಅಂತ ಹುಬ್ಳಿಯಿಂದ. ಸೊ ಇದು top end model four point four Sigma. So ಇದ್ರದ್ದು ಎಕ್ಸ್ ಶೋರೂಮ್ ಪ್ರೈಸ್ ಬಂದುಬಿಟ್ಟು ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ ಬರುತ್ತೆ and on road price one lakh sixty two thousand one lakh sixty two thousand including H S R P, R T O, insurance and processing fees. So please do visit Hubli Oben showroom and take a test ride. Test ride ತೊಗೋರಿ, ಎಕ್ಸ್ಪೀರಿಯನ್ಸ್ ತೊಗೋರಿ. ಅಂದ್ರೆ ನಿಮ್ಮ ಗಾಡಿ ಬಗ್ಗೆ ಗಾಡಿ ಬಗ್ಗೆ ಇನ್ನೂ ಚಲೋ ಗೊತ್ತಾಗ್ತದೆ. So good bike to buy. Thank you.
ನನಗೆ ಈ ಗಾಡಿ ರಿವ್ಯೂ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದ ಹುಬ್ಬಳ್ಳಿಯ ಓಬನ್ ಎಲೆಕ್ಟ್ರಿಕ್ದವ್ರ. ಇಲ್ಲಿ ನಿಮ್ಗೆ ಎಲ್ಲ ಥರದ ಓಬನ್ ಗಾಡಿಗಳು ಬೇಸ್ ಮಾಡಲಿಂದ ಹಿಡ್ಕೊಂಡು ಟಾಪ್ ಮಾಡಲ್ ತನಕ ಸಿಗ್ತಾವೆ. ಶೋರೂಮ್ ಲೊಕೇಶನ್ ಬಂದುಬಿಟ್ಟು ಹುಬ್ಬಳ್ಳಿಯ ಹೊಸೂರು ಬಸ್ ಸ್ಟ್ಯಾಂಡ್ ಅಪೋಸಿಟನ ಐತಿ ಶೋರೂಮ್. ಶೋರೂಮ್ ಒಂದ್ಸತ ವಿಸಿಟ್ ಮಾಡಿರಿ. ಮತ್ತು ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ನಿಮ್ಗೆ ಯಾವ ಥರ ಅನ್ನಿಸ್ತಂತೆ ಕಮೆಂಟ್ ಹಾಕ್ರಿ. ಯಾವ.